ಹಾಯ್, ಹಲೋ, ನಮಸ್ಕಾರ. ಚಾನಲ್ಗೆ ಸ್ವಾಗತ. ನವನೂತನ Navaraatri ನವದುರ್ಗೆಯರು ಸೀರೀಸ್ನಲ್ಲಿ ಇವತ್ತು ಏಳನೇ ದಿನ ಬರುವ ತಾಯಿ ಕಾಳರಾತ್ರಿ ಹಾಗೂ ದಶಮಹಾವಿದ್ಯದ ತಂತ್ರದಲ್ಲಿ ಬರುವ ಏಳನೇ ದೇವಿ ಧೂಮಾವತಿ ಬಗ್ಗೆ ಏನೇನು ಅಂತ ತಿಳ್ಕೊಳ್ಳೋಣ. ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡ್ತಿರುವ ಪ್ರತಿಯೊಬ್ಬರಿಗೂ ಧನ್ಯವಾದ ಹೇಳ್ತಾ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿರೋರಿಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ಕಾಳರಾತ್ರಿಯ ಬಗ್ಗೆ ಹೇಳ್ತೀನಿ. ಕಾಳರಾತ್ರಿ ನವದುರ್ಗೆಯರಲ್ಲಿ ಏಳನೇ ರೂಪ. ಅವಳ ರೂಪ ಘೋರ, ಕಪ್ಪು ಮೈ ಬಣ್ಣ, ಉದ್ದವಾದ ಕೇಶ, ತ್ರಿಶೂಲ ಖಡ್ಗ ಹಿಡಿದಿರುವ ಉಗ್ರ ರೂಪ, ನಾಲಿಗೆ ಹೊರಗೆ ಚಾಚಿರುವುದು, ಅಲ್ಲದೆ ಜ್ವಾಲೆಗಳು ಅವಳ ಸುತ್ತ ಸುತ್ತುವರೆದಿರುವುದು. ಇದು ಅವಳ ಉರಿಯುತ್ತಿರುವ ಸ್ವಭಾವ ಮತ್ತು ದುಷ್ಟತನವನ್ನು ಸುಡುವ ಸಾಮರ್ಥ್ಯವನ್ನು ಸಂಕೇತಿಸುತ್ತೆ. ಕಾಳರಾತ್ರಿ ಭಯವನ್ನು ಹೋಗಲಾಡಿಸಿ ಭಕ್ತರಿಗೆ ರಕ್ಷಣೆಯನ್ನು ನೀಡುವವಳು. ಕಾಲರಾತ್ರಿ ಎಂದರೆ ಸಮಯದ ಆಚೆಗೆ ಹೋಗುವ ಶಕ್ತಿ. ತಾಯಿ ಕಾಳರಾತ್ರಿಯು ಕಾಳಿದೇವಿಯ ರೂಪ. ಈಕೆ ಮೂರು ಕಣ್ಣುಗಳನ್ನು ಹೊಂದಿದ್ದು ಕತ್ತೆಯ ಮೇಲೆ ಸವಾರಿ ಮಾಡ್ತಾಳೆ. ಕಾಳರಾತ್ರಿಯು ನಾಲ್ಕು ಕೈಗಳನ್ನು ಹೊಂದಿದ್ದು ವರದ ಮುದ್ರೆ ಮತ್ತು ಅಭಯ ಮುದ್ರೆ ಹೊಂದಿದ್ದಾಳೆ ಮತ್ತು ಕಬ್ಬಿಣದ ಖಡ್ಗ ಮತ್ತು ಕತ್ತಿಯನ್ನು ಹಿಡಿದಿದ್ದಾಳೆ. ಈಕೆಯ ಪೂಜೆಗೆ ಕುಂಕುಮ ಸಮರ್ಪಿಸಬೇಕು. ಹಾಗೆ ನೀಲಿ ಕಲರ್ನ ಹೂವನ್ನು ಪೂಜೆಗೆ ಬಳಸಿದರೆ ಒಳ್ಳೆಯದು. ಸಾಧ್ಯವಾದರೆ ರಾತ್ರಿ ರಾಣಿ ಹೂವು ಅಂತ ಹೇಳ್ತಾರೆ, ಬ್ರಹ್ಮಕಮಲ ಅಂತಾರಲ್ಲ, ಅದು ಸಿಕ್ಕಿದರೆ ಬಹಳ ಶ್ರೇಷ್ಠ. ಅದು ಇದ್ದರೆ ಅದನ್ನು ಸಿಕ್ಕಿದ್ರೆ ಸಮರ್ಪಿಸಿ ಪೂಜಿಸ್ಬೋದು. ಬೆಲ್ಲದ ನೈವೇದ್ಯ ಮಾಡ್ಬೋದು, ಹಣ್ಣುಗಳ ನೈವೇದ್ಯ ಮಾಡ್ಬೋದು, ಬೆಲ್ಲ ಎಳ್ಳು ಮಿಶ್ರ ಮಾಡಿನೂ ನೈವೇದ್ಯವನ್ನು ಮಾಡ್ಬೋದು. ಕಾಳರಾತ್ರಿ ಸ್ತುತಿ ಹೀಗಿದೆ. ಯಾ ದೇವಿ ಸರ್ವಭೂತೇಷು ಕಾಳರಾತ್ರಿ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಇದನ್ನು 21 ಸಲ ಹೇಳ್ಕೋಬೋದು. ಇನ್ನು ಸ್ವಲ್ಪ ಶತ್ರು ಬಾಧೆ ಇರುವವರು ಇನ್ನೊಂದು ಸ್ತುತಿ ಇದೆ, ಅದನ್ನು ಹೇಳ್ಕೋಬೋದು. ಹೀಗಿದೆ ಆ ಸ್ತುತಿ. ಜಯಂತಿ ಮಂಗಲಾ ಕಾಲಿ ಭದ್ರಕಾಲಿ ಕಪಾಲಿನಿ ದುರ್ಗಾ ಕ್ಷಮಾ ಶಿವ ಧಾತ್ರಿ ಸ್ವಾಹಾ ಸ್ವದಾ ನಮೋಸ್ತುತೆ ಅಂತ. ಇದನ್ನು 21 ಸಲ ಹೇಳ್ಕೋಬೇಕು. ಜಯಂತಿ ಮಂಗಲಾ ಕಾಲಿ ಭದ್ರಕಾಲಿ ಕಪಾಲಿನಿ ದುರ್ಗಾ ಕ್ಷಮಾ ಶಿವ ಧಾತ್ರಿ ಸ್ವಾಹಾ ಸ್ವದಾ ನಮೋಸ್ತುತೆ, ಇದನ್ನು ಹೇಳ್ಕೋಬೋದು. ಇನ್ನು ದಶಮಹಾವಿದ್ಯೆಯ ಧೂಮಾವತಿ ದೇವಿಯ ಬಗ್ಗೆ ತಿಳಿಯೋಣ. ಧೂಮಾವತಿ ದೇವಿಯು ದಶಮಹಾವಿದ್ಯೆಯ ಏಳನೇ ರೂಪ. ಅವಳು ವೈರಾಗ್ಯ, ತ್ಯಾಗ, ಜ್ಞಾನ ಮತ್ತು ವಿಮುಕ್ತಿಯ ಪ್ರತೀಕ. ಧೂಮಾವತಿ ವೃದ್ಧೆಯ ರೂಪದಲ್ಲಿ ಕಾಣಿಸಿಕೊಂಡು ಅಜ್ಞಾನ ದುಃಖ ನಿವಾರಿಸುವ ಶಕ್ತಿ. ಬಿಳಿ ಸೀರೆ, ಕೈಯಲ್ಲಿ ಮೊರ ಹಿಡಿದಿರುವ ವೃದ್ಧೆಯ ಥರದ ರೂಪ. ಈ ದೇವಿಯ ತಂತ್ರದಲ್ಲಿ ಹೆಚ್ಚು ಪ್ರಚಲಿತ. ಆದರೆ ಹೆಂಗಸರು ಈಕೆಯ ಪೂಜೆಯನ್ನು ಮಾಡಬಾರ್ದು ಅಂತ ಹೇಳ್ತಾರೆ.
ಕಾಳರಾತ್ರಿ ದೇವಿ ನಮ್ಮ ಭಯ, ಅಜ್ಞಾನವನ್ನು ಹೋಗಲಾಡಿಸುತ್ತಾಳೆ. ಧೂಮಾವತಿ ದೇವಿ ಜ್ಞಾನ, ತ್ಯಾಗ ಮತ್ತು ವಿಮುಕ್ತಿಯ ಮಾರ್ಗವನ್ನು ತೋರಿಸ್ತಾಳೆ. ಸಪ್ತಮಿ ದಿನ ಕಾಳರಾತ್ರಿಯನ್ನು ಆರಾಧನೆ ಮಾಡಿದರೆ ಅಜ್ಞಾನ, ಭಯ, ದೌರ್ಬಲ್ಯ ನಿವಾರಣೆಯಾಗಿ ಜ್ಞಾನ, ಧೈರ್ಯ ಮತ್ತು ಮೋಕ್ಷದ ಮಾರ್ಗ ಪ್ರಸಕ್ತವಾಗುತ್ತೆ. ಆಕೆಯನ್ನು ಪೂಜಿಸಿ, ಆರಾಧಿಸಿ, ಜಪಿಸಿ ಅಂತ ಹೇಳ್ತಾ ಖುಷಿಯಾಗಿರಿ. Thank you for watching.